ಇಲ್ರಿ ಟೀಚರ್, ಆಕಿ ಆಕ್ಟಿಂಗ್ ಮಾಡ್ತಾಳ್ರಿ.
ಅದೇ ಅದೇ ಅಲ್ಲಿ ಮಾಡ್ಲಿ, ಇಲ್ಲಿ ಅಂದ್ರೆ ಸೈಡ್ ಅದು ಬರುತ್ತೆ.
ಜೋರ.
ನನ್ನ ಹೆಸರು ಶ್ರೀನಿಧಿ ಜಕ್ಕನ್ನವರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ನನ್ನ ಶಾಲೆ ಹೆಸರು ಆದರ್ಶ್ ವಿದ್ಯಾಲಯ, ಸಾಧನ್ಕೇರಿ, ಧಾರವಾಡ. ಕಪ್ಪವಂತೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತಿದ್ದೀರಾ, ಬಿತ್ತಿದ್ದೀರಾ, ನೀರು ಹಾಯಿಸಿ ನಾಟಿ ನೆಟ್ಟಿದ್ದೀರಾ, ಹೊರೆ ಹೊತ್ತಿದ್ದೀರಾ? ಇಲ್ಲ, ದನಿದವರಿಗೆ ಅಂಬಲಿ ಕಾಯಿಸಿಕೊಟ್ಟಿದ್ದೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ನಡುಗಿ ಸಾಯಬೇಡ, ಕುಳಿತುಕೋ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ವಂಚನೆಯಿಂದ ಹಾಳು ಮಾಡಲು ನಿಂತ ನರಿಯ ಜಾತಿಯವರಲ್ಲವೇ ನೀವು? ಕಿತ್ತೂರು ರಾಣಿಯ ಎದುರು ಕಪ್ಪ ಕೇಳುವವರ ನಾಲಿಗೆ ಸೀಳಿ ಹೋದಿತ್ತು. ಏನಂದೆ? ಕಿತ್ತೂರಿನ ಮೇಲೆ ನಿಮಗೆ ಅಧಿಕಾರವೇ? ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ನಮ್ಮದು. ಕಿತ್ತೂರೇನು ನಿಮ್ಮ ಅಪ್ಪ ತಾತಂದಿರು ಆಸ್ತಿಯೇನು? ಎಂಜಲು ನಾಯಿಗಳಿಗೆ ರೊಟ್ಟಿ ಚೆಲ್ಲಿ ಅಂಜದೇ ಮನೆಯ ಒಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದ್ದಲ್ಲ. ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ. ಹೇ, ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಕಿತ್ತೂರಿನ ಕೆಚ್ಚೆದೆಯ ಕಲಿಗಳೇ, ಬನ್ನಿ, ಶತ್ರು ಸೈನ್ಯದ ಮೇಲೆ ಚಂಡಮಾರುತದಂತೆ ಮುನ್ನುಗ್ಗಿ ಅವರ ಶಿರಗಳನ್ನು ಚಂಡಾಡಿ. ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಸ್ವಾತಂತ್ರ್ಯ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಕಿತ್ತೂರು ನಾಡಿಗೆ ಜಯವಾಗಲಿ, ಕಿತ್ತೂರು ನಾಡಿಗೆ ಜಯವಾಗಲಿ. ಧನ್ಯವಾದಗಳು.
ಚಪ್ಪಾಳೆ.
ಹ್ಮ್, ನಾಳೆ ನಿಮ್ ಕಾಂಪಿಟೇಷನ್ ಅಲ್ಪ.